ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಹಾಗಾದರೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಒಂದು ವಿಚಾರದ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ರೆ, ನಾಳೆ ಅಂದರೆ ಮಂಗಳವಾರ ಐದನೇ ತಾರೀಕು ಬರ್ತಾ ಇರ್ತಕ್ಕಂತಹ ಒಂದು ಏಕಾದಶಿಯ ಬಗ್ಗೆ, ಏಕಾದಶಿಯ ವ್ರತದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೆಯದಾಗಿ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಈ ಒಂದು ಏಕಾದಶಿಯನ್ನು ಪುತ್ರದ ಏಕಾದಶಿ ಅಥವಾ ಪವಿತ್ರ ಏಕಾದಶಿ ಅಂತ ಹೇಳಿ ಕರೀತಾರೆ. ಹಾಗಾದರೆ ಈ ಒಂದು ಏಕಾದಶಿಯ ದಿನ ನಾವು ಯಾವ ರೀತಿಯಾಗಿ ಉಪವಾಸವನ್ನು ಮಾಡ್ತಕ್ಕಂಥದ್ದು, ಹಾಗೆ ಈ ಒಂದು ಪುತ್ರದ ಏಕಾದಶಿಯ ವ್ರತಕಥೆಯನ್ನು ನಾವು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಪುತ್ರದ ಏಕಾದಶಿ ಅಂತ ಈ ಒಂದು ಏಕಾದಶಿಗೆ ಹೆಸರು ಬರೋದಕ್ಕೆ ಕಾರಣಗಳೇನು? ಪ್ರತಿಯೊಂದು ಏಕಾದಶಿಯಲ್ಲೂ ಕೂಡ ಅದರದ್ದೇ ಆದಂತಹ ಹೆಸರುಗಳನ್ನು ಹೊಂದಿರುತ್ತೆ. ಹಾಗಾದರೆ ಈ ಒಂದು ಏಕಾದಶಿ ಅಂದರೆ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಏಕಾದಶಿಗೆ ಪವಿತ್ರ ಏಕಾದಶಿ ಅಥವಾ ಪುತ್ರದ ಏಕಾದಶಿ ಅಂತ ಬ ಬರೋದಕ್ಕೆ ಒಂದು ಒಳ್ಳೆಯ ಕಥೆಯನ್ನು ನಾನು ನಿಮಗೆ ಹೇಳ್ತೀನಿ. ಮೊದಲನೇದಾಗಿ ಪುತ್ರದ ಅಂತ ಹೇಳಿದ್ರೆ, ಪುತ್ರ ಅಂತ ಹೇಳಿದ್ರೆ ಸಂತಾನ, ದ ಅಂತ ಹೇಳಿದ್ರೆ ಕೊಡುವ. ಈ ಒಂದು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಈ ಏಕಾದಶಿಯು ಸಂತಾನಾಭಿಲಾಷೆ ಇರುವವರಿಗೆ ಅತಿ ಶ್ರೇಷ್ಠವಾದಂತಹ ವ್ರತದ ದಿನವಾಗಿರುತ್ತೆ. ಯಾರು ಈ ದಿನ ಉಪವಾಸದಿಂದ ಶ್ರೀ ಮಹಾವಿಷ್ಣುವನ್ನ ಪೂಜೆ ಮಾಡ್ತಾರೋ ಅವರಿಗೆ ಪಾಪ ಪರಿಹಾರ ಆಗುತ್ತೆ, ಸಂತಾನ ಪ್ರಾಪ್ತಿ ಆಗುತ್ತೆ, ಹಾಗೆ ಶುದ್ಧ ಭಾವನೆಗಳ ಲಾಭವನ್ನು ಕೂಡ ಅವರು ಪಡ್ಕೊಳ್ತಾರೆ. ಕೇವಲ ಪುತ್ರದ ಏಕಾದಶಿ ಅಂತ ಹೇಳದೆ ಇದನ್ನು ಪವಿತ್ರೋಪಾನ ಏಕಾದಶಿ ಅಂತ ಹೇಳಿ ಕೂಡ ಕರೀತಾರೆ. ಏಕಾದಶಿ ಅಂತ ಹೇಳಿದ್ರೆ ಕೇವಲ ಉಪವಾಸ ಅಲ್ಲ, ಇದು ನಮ್ಮ ಮನಸ್ಸನ್ನು ಶುದ್ಧಗೊಳಿಸುವಂತಹ ಮತ್ತು ಪಾಪ ವಿಮೋಚನೆಯನ್ನು ಮಾಡಿಸುವಂತಹ, ಭವಿಷ್ಯವನ್ನು ಬದಲಾಯಿಸಬಲ್ಲಂತಹ ದೈವಶಕ್ತಿಯ ದಿನ ಅಂತಲೇ ಹೇಳ್ಬೋದು. ಹಾಗಾದರೆ ಈ ಪುತ್ರದ ಏಕಾದಶಿ ಅಂತ ಬರೋದಕ್ಕೆ ಕಾರಣ ಏನು, ಆ ಈ ಒಂದು ಕತೆ, ಅದರ ಹಿಂದಿನ ಕತೆ ಏನು ಅನ್ನೋದನ್ನು ನಾನು ನಿಮಗೆ ಇವಾಗ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ. ಈ ಒಂದು ಕಥೆಯನ್ನು ಭಗವಾನ್ ಕೃಷ್ಣ ಯುಧಿಷ್ಠಿರನಿಗೆ ಹೇಳ್ತಾನೆ. ಈ ಒಂದು ಕತೆ ಭವಿಷ್ಯ ಪುರಾಣದಲ್ಲಿ ಇದೆ. ಹಿಂದೆ ದ್ವಾಪರಯುಗದಲ್ಲಿ ಮಹಿಷ್ಮತಿ ಅನ್ನೋ ಅನ್ನೋ ಒಂದು ನಗರದಲ್ಲಿ ಮಹಿಜಿತ ರಾಜ ಅಂತ ಹೇಳ್ಬಿಟ್ಟು ಒಬ್ಬ ಧರ್ಮಾತ್ಮ ಇರ್ತಾನೆ. ಅವನು ಎಷ್ಟು ಒಳ್ಳೆಯವನಾಗಿರ್ತಾನೆ ಅಂತ ಹೇಳಿದರೆ, ತನಗೆ ಯಾರೇ ಕೆಟ್ಟದನ್ನು ಬಯಸಿದ್ರೂ ಸಹ, ತನಗೆ ಯಾರೇ ಕೆಟ್ಟದನ್ನು ಮಾಡಿದರೂ ಸಹಿತ ಯಾರಿಗೂ ಕೂಡ ಅವನು ಕೆಟ್ಟದ್ದನ್ನು ಮಾಡ್ತಾ ಇರೋಲ್ಲ. ತುಂಬ ಅವನ ಒಂದು ಪರ ಪರರಾಗಿರಲಿ ಅಥವಾ ವಿರೋಧಿಗಳಾಗಿರಲಿ ಎಲ್ಲರಿಗೂ ಕೂಡ ಒಳ್ಳೆಯದನ್ನೇ ಬಯಸ್ತಾ ಇರ್ತಾನೆ. ಮತ್ತು ತನ್ನ ಕೈಲಾದ ಸಹಾಯವನ್ನು ಅವನು ಮಾಡ್ತಾ ಇರ್ತಾನೆ. ಮತ್ತು ಶಿಕ್ಷೆ ಅಂತ ಬಂದರೆ ಅದು ಯಾರೇ ಆಗಿದ್ರೂ ಸಹಿತ ಅದನ್ನು ಅವನು ಎಲ್ಲರಿಗೂ ಸಮಾನ ರೀತಿಯಾಗಿ ಕೊಡ್ತಾ ಇರ್ತಾನೆ. ಆದರೆ ಇವನ ಜೀವನದಲ್ಲಿ ಸಂತಾನ ಇಲ್ಲ ಅನ್ನೋದೊಂದು ದುಃಖ ಬಿಟ್ಟರೆ ಎಲ್ಲದರಲ್ಲೂ ಕೂಡ ಅವನು ತುಂಬ ಅನುಕೂಲವಾಗಿರ್ತಾನೆ. ಅವನಿಗೆ ಜೀವನದಲ್ಲಿ ಇದೊಂದನ್ನು ಬಿಟ್ಟರೆ ಬೇರೆ ಯಾವುದೇ ರೀತಿ ದುಃಖಗಳಿರಲ್ಲ. ಎಲ್ಲ ಒಂದು ಆಸ್ತಿ, ಐಶ್ವರ್ಯ, ಹಣ, ಸಂಪತ್ತು ಎಲ್ಲವೂ ಕೂಡ ಅವನ ಅವನ ಜೊತೆಯಲ್ಲೇ ಇರ್ ಇರುತ್ತೆ. ಆದರೆ ಅವನು ಪ್ರತಿದಿನವೂ ಕೂಡ ಇದರ ಬಗ್ಗೆನೂ ಯೋಚನೆ ಮಾಡ್ತಾ ಇರ್ತಾನೆ. ಒಂದು ದಿನ ಏನು ಮಾಡ್ತಾನೆ, ತನ್ನ ನೋವನ್ನು ವ್ಯಕ್ತಪಡಿಸೋದಕ್ಕೆ ಅಂತಲೇ ಹೇಳಿ, ತನ್ನ ನೋವನ್ನು ಹೇಳ್ಕೋಬೇಕು ಅಂತಲೇ ಹೇಳಿ ಆ ಊರಿನ ಆ ಒಂದು ನಗರದ ಎಲ್ಲ ಬ್ರಾಹ್ಮಣರು, ಋಷಿಮುನಿಗಳು ಮತ್ತು ಎಲ್ಲ ತನ್ನ ಸತ್ಪ್ರಜೆಗಳನ್ನ ಕರೆದು ಈ ವಿಚಾರವನ್ನು ಅವ್ರ ಅವರೊಂದಿಗೆ ಹೇಳಿ ತನ್ನ ಮನಸ್ಸಿನ ನೋವನ್ನು ಅವನು ವ್ಯಕ್ತಪಡಿಸ್ಕೊಳ್ತಾನೆ. ಆವಾಗ ಏನು ಮಾಡ್ತಾರೆ, ಇಲ್ಲಿದ್ದಂತಹ ಪ್ರಜೆಗಳು ಮತ್ತು ಋಷಿಮುನಿಗಳು ಹಾಗೆ ಎಲ್ಲ ಬ್ರಾಹ್ಮಣರು ಸೇರಿ ಲೋಮಶ ಮಹರ್ಷಿಯನ್ನು ಭೇಟಿ ಆಗ್ತಾರೆ. ಯಾಕಂತ ಹೇಳಿದ್ರೆ ಪರಿಹಾರ ಕೇಳಲಿಕ್ಕೆ. ಕಾರಣ, ಲೋಮಶ ಮಹರ್ಷಿಯನ್ನೇ ಯಾಕೆ ಭೇಟಿ ಆಗ್ತಾರೆ ಅಂತ ಹೇಳಿದ್ರೆ ಅವರಿಗೆ ಭವಿಷ್ಯತ್ ಮತ್ತು ಭೂತಕಾಲದ ಒಂದು ಎಲ್ಲ ವಿಚಾರಗಳು ಅವ್ರಿಗೆ ಗೊತ್ತಿರುತ್ತೆ. ಆ ಒಂದು ಕಾರಣದಿಂದ ಇವರೆಲ್ಲರೂ ಸೇರಿ ಲೋಮಶ ಮಹರ್ಷಿಗಳನ್ನು ಭೇಟಿ ಮಾಡ್ತಾರೆ. ಮಹರ್ಷಿಗಳು ಅವರ ಒಂದು ಪೂರ್ವಜನ್ಮದ ಒಂದು ಪಾಪದ ಒಂದು ಕಥೆಯನ್ನು ಹೇಳ್ತಾರೆ. ಹಿಂದಿನ ಜನ್ಮದಲ್ಲಿ ಈ ಮಹಿಜಿತ ರಾಜ ಒಬ್ಬ ಬಡ ವ್ಯಾಪಾರಿ ಆಗಿರ್ತಾನೆ. ಆದರೆ ಏಕಾದಶಿ ದಿನ ಆತ ಉಪವಾಸವನ್ನು ಕೂಡ ಮಾಡ್ತಾ ಇರ್ತಾನೆ. ಹೀಗೆ ಏಕಾದಶಿ ದಿನ ಉಪವಾಸವನ್ನು ಮಾಡುವಂಥ ಸಂದರ್ಭದಲ್ಲಿ ಅವನಿಗೆ ತುಂಬ ಹಸಿವಾಗುತ್ತೆ. ಯಾಕಂದರೆ ಉಪವಾಸ ಇರ್ತಾನಲ್ವ, ತುಂಬ ಹಸಿವಾಗುತ್ತೆ. ಅವಾಗ ಏನು ಮಾಡ್ತಾನೆ, ನೀರು ಕುಡಿಬೇಕು ಅಂತ ಹೇಳಿಬಿಟ್ಟು ಒಂದು ಜಲಾಶಯದ ಬಳಿಗೆ ಹೋಗ್ತಾನೆ ನೀರು ಕುಡಿಲಿಕ್ಕೆ. ಆದರೆ ಅಲ್ಲಿ ತಾನು ಮಾತ್ರ ನೀರು ಕುಡಿತಾ ಇರ್ತಾನೆ, ತನಗೆ ಬಾಯಾರಿಕೆ ಆಗುತ್ತೆ ಅಂತ ಹೇಳ್ಬಿಟ್ಟು ನೀರು ಕುಡಿತಾ ಇರ್ತಾನೆ. ಅದೇ ಸಮಯಕ್ಕೆ ಆಗ ತಾನೇ ಒಂದು ಕರುವನ್ನು ಹಾಕಿದಂಥ ಒಂದು ಆಕಳು ಅಥವಾ ಹಸು ನೀರು ಕುಡಿಯೋದಕ್ಕೆ ಅಂತ ಬರುತ್ತೆ. ಅಂದರೆ ಆಗ ತಾನೇ ಒಂದು ಸಣ್ಣ ಒಂದು ಕರುವಿಗೆ ಜನ್ಮ ಕೊಟ್ಟಂತಹ ಒಂದು ಹಸು ನೀರು ಕುಡಿಯೋದಕ್ಕೆ ಅಂತ ಹೇಳಿಬಿಟ್ಟು ಆ ಒಂದು ನೀರಿನ ಹತ್ರ ಬರುತ್ತೆ. ಅವಾಗ ಏನು ಮಾಡ್ತಾನೆ, ಅದನ್ನು ನೋಡಿದಂತಹ ಆ ರಾಜ ರಾಜ ಅಂದರೆ ಇವಾಗ ಇವಾಗ ಅವನು ರಾಜ ಆಗಿದ್ದಾನೆ, ಆಗ ಒಬ್ಬ ಬಡ ವ್ಯಾಪಾರಿ ಆಗಿರ್ತಾನೆ, ಅಲ್ಲಿಂದ ಓಡಿಸ್ಬಿಡ್ತಾನೆ. ಆದರೆ ಅದು ಅವನ ಸ್ವಂತದ್ದಲ್ಲ ಅಥವಾ ಅವನೇ ನಿರ್ಮಾಣ ಮಾಡಿದ್ದು ಅಂತಹ ಒಂದು ಜಲಾಶಯನೂ ಅಲ್ಲ ಅದು. ಸೊ ಸಾರ್ವಜನಿಕವಾಗಿ ಇರ್ತಕ್ಕಂಥದ್ದು. ಅಲ್ಲಿ ಕುಡಿಯೋಕೆ ಬಂದಂತಹ ಹಸುವನ್ನು ಹೋ ಅಲ್ಲಿಂದ ಓಡಿಸ್ಬಿಡ್ತಾನೆ. ಎಲ್ರಿಗೂ ಗೊತ್ತಿರುತ್ತೆ ಆಗ ತಾನೇ ಒಂದು ಕರುವಿಗೆ ಜನ್ಮ ನೀಡಿದಂತಹ ಒಂದು ಆಕಳ ಸ್ಥಿತಿ ಯಾವ ಥರ ಇರುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿರುತ್ತೆ. ಅಂಥ ಒಂದು ಸಂದರ್ಭವನ್ನು ಅವನಿಗೆ ಗೊತ್ತಿಲ್ಲದೆ ಅಥವಾ ತಿಳಿದು ತಿಳಿದೇನೋ ಅಲ್ಲಿಂದ ಓಡಿಸ್ಬಿಡ್ತಾನೆ. ದಿನ ದಿನ ಆಕಳಿಗೆ ಮಾಡಿದಂತಹ ಆ ತೊಂದರೆ, ಅವನು ಮಾಡಿದಂತಹ ಪಾಪದಿಂದ ಇವತ್ತಿಗೂ ಕೂಡ ಅವನಿಗೆ ಸಂತಾನ ಇಲ್ಲ ಅಂತ ಹೇಳಿಬಿಟ್ಟು ಲೋಮಶ ಮಹರ್ಷಿಗಳು ಅಲ್ಲಿನ ಪ್ರಜೆಗಳಿಗೆ ಹೇಳ್ತಾರೆ. ಹಾಗೆ ಈ ಒಂದು ಏಕಾದಶಿಯ ದಿನ ಉಪವಾಸವನ್ನು ಮಾಡಿದಂತಹ ಪುಣ್ಯದಿಂದ ರಾಜನ ಜನ್ಮವೂ ಕೂಡ ಆಗತ್ತೆ. ಅಂದರೆ ಅವತ್ತಿನ ದಿನ ಅವನು ಏಕಾದಶಿಯನ್ನು ಏಕಾದಶಿ ವ್ರತವನ್ನು ಮಾಡಿ ಉಪವಾಸವನ್ನು ಆಚರಣೆ ಮಾಡ್ತಾನೆ. ಆದ್ದರಿಂದ ಅವನು ಈ ಜನ್ಮದಲ್ಲಿ ರಾಜ ಆಗಿರ್ತಾನೆ, ರಾಜನಾಗಿ ಜನ್ಮವನ್ನು ತಾಳ್ತಾನೆ ಅಂತ ಹೇಳಿ ಹೇಳ್ತಾರೆ. ಹಾಗಾದರೆ ಪಾಪ ವಿಮೋಚನೆಗಾಗಿ ಏನನ್ನ ಮಾಡಬೇಕು ಸ್ವಾಮಿ, ನಾವೀಗ ಅವರಿಗೆ ಪುತ್ರ ಸಂತಾನವಾಗಬೇಕು ಅಂತ ಹೇಳಿದರೆ ನಮ್ಮ ರಾಜರು ಏನು ಮಾಡಬೇಕು ಅಂತ ಹೇಳಿ ಅಲ್ಲಿನ ಪ್ರಜೆಗಳು ಕೇಳ್ತಾರೆ. ಆವಾಗ ಲೋಮಶ ಮಹರ್ಷಿಗಳು ಅವರಿಗೆ ಹೇಳ್ತಾರೆ, ಪಾಪ ವಿಮೋಚನೆಗಾಗಿ ಮಹರ್ಷಿ ಶ್ರಾವಣ ಶುಕ್ಲ ಏಕಾದಶಿಯ ವ್ರತವನ್ನು ಮಾಡಬೇಕು ಅಂತ ಹೇಳಿ ಒಂದು ಸಲಹೆಯನ್ನು ನೀಡ್ತಾರೆ. ಇದನ್ನು ಕೇಳಿದಂತಹ ಪ್ರಜೆಗಳು ರಾಜನಿರುವಲ್ಲಿಗೆ ಬಂದು ಈ ಒಂದು ವ್ರತಕಥೆಯ ಬಗ್ಗೆ ತಿಳಿಸ್ಕೊಡ್ತಾರೆ. ಇದನ್ನು ತಿಳಿದಂತಹ ರಾಜ ಭಕ್ತಿಯಿಂದ ಉಪವಾಸವನ್ನು ಮಾಡ್ತಾನೆ. ಹಾಗೆ ಸ್ನೇಹಿತರೆ, ಇನ್ನೊಂದು ವಿಚಾರ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾವು ಎಕ್ಸ್ಪೆಕ್ಟೇಷನ್ಸ್ ಅನ್ನೋದನ್ನು ಇಟ್ಕೊಳ್ಬೇಕು. ಮನುಷ್ಯ ಅಂತ ಹೇಳಿದ್ರೆ ಆಸೆ ಆಕಾಂಕ್ಷೆಗಳಿರೋದು ಸಹಜ. ಆದರೆ ನಾನು ಇವಾಗ ಇವಾಗ ನನಗೆ ಒಂದು ಹತ್ತು ಕೋಟಿ ದುಡ್ಡು ಬೇಕು ಅಂತ ಹೇಳಿದ ತಕ್ಷಣ, ಓ ನಾನು ಏಕಾದಶಿ ವ್ರತವನ್ನು ಮಾಡಿದರೆ ನಾನು ಹತ್ತು ಕೋಟಿ ದುಡ್ಡು ಸಿಕ್ಬಿಡತ್ತೆ ನನಗೆ, ಆ ಥರ ಕೆಟ್ಟ ಯೋಚನೆಗಳನ್ನು ಇಟ್ಕೊಳ್ಬಾರ್ದು. ಗೊತ್ತಾಯ್ತಲ್ವಾ? ಹಾಗೆ ಈ ಒಂದು ಅದೇ ರೀತಿಯಾಗಿ ರಾಜ ಒಂದು ಭಕ್ತಿಯಿಂದ ಒಂದು ಅಂದರೆ ನಾವು ಏನೇ ಮಾಡಿದ್ರೂ ಒಂದು ಭಕ್ತಿಯಿಂದ ಉಪವಾಸವನ್ನು ಮಾಡಬೇಕು. ಸೊ ಅದೇ ರೀತಿಯಾಗಿ ರಾಜ ಭಕ್ತಿಯಿಂದ ಉಪವಾಸವನ್ನು ಮಾಡ್ತಾನೆ, ವ್ರತವನ್ನು ಆಚರಣೆ ಮಾಡ್ತಾನೆ. ಆ ಒಂದು ವ್ರತಕ್ಕೆ ಒಲಿದಂತಹ ಭಗವಂತ ಅವನ ಒಂದು ಪಾಪ ವಿಮೋಚನೆಯನ್ನು ಮಾಡಿ ಒಂದು ಅವನ ವ್ರತವನ್ನು ಆಚರಿಸಿದಂತಹ ಒಂದು ವರ್ಷಕ್ಕೆ ಸರಿಯಾಗಿ ಆ ರಾಜನಿಗೆ ತೇಜಸ್ವಿಯಾದಂತಹ ಒಬ್ಬ ಪುತ್ರ ಜನ್ಮವನ್ನು ತಾಳ್ತಾನೆ. ಹಾಗೆ ಅದಾದ ನಂತರ ಸಂತಸದಿಂದ ರಾಜ್ಯ ತನ್ನ ರಾಜ್ಯವನ್ನು ಅತ್ ಮತ್ತು ರಾಜ್ಯಭಾರವನ್ನು ನಡೆಸ್ಕೊಳ್ತಾ ಹೋಗ್ತಾನೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಏಕಾದಶಿಯ ವ್ರತಕಥೆ ಹೇಗಿದೆ ಅಂತ ಹೇಳಿ, ಮತ್ತು ಈ ಒಂದು ಏಕಾದಶಿಗೆ ಪುತ್ರದ ಏಕಾದಶಿ ಅಂತ ಬರಲಿಕ್ಕೆ ಕಾರಣವೇನು ಅನ್ನೋದನ್ನು ತಿಳ್ಕೊಂಡಿದ್ದೀರಾ. ಏಕಾದಶಿಯಷ್ಟೇ ದಶಮಿ ಹಾಗೂ ದ್ವಾದಶಿ ದಿವಸಗಳು ಕೂಡ ತುಂಬಾ ಮುಖ್ಯ. ಏಕಾದಶಿಯ ಮೊದಲು ಬರ್ತಕ್ಕಂಥ ದಿನ ದಶಮಿ ಮತ್ತು ಏಕಾದಶಿಯ ನಂತರ ಬರ್ತಕ್ಕಂಥ ದಿನ ದ್ವಾದಶಿಯ ದಿನವನ್ನಾಗಿ ಆಚರಣೆ ಮಾಡ್ತೀವಿ. ಏಕಾದಶಿಯ ದಿನ ನಾವು ನಿರ್ಜಲವಾಗಿ ಉಪವಾಸವನ್ನು ಮಾಡಿದರೆ ದ್ವಾದಶಿಯ ದಿನ ನಾವು ಆ ಉಪವಾಸವನ್ನು ಮುರಿತಕ್ಕಂಥದ್ದು. ಈ ಉಪವಾಸವನ್ನು ಮುರಿಯೋದಕ್ಕಿಂತ ಮುಂಚೆ ನಾವು ಗೋಪೂಜೆಯನ್ನು ಮಾಡ್ತಕ್ಕಂಥದ್ದು ಬಹಳನೇ ಶ್ರೇಷ್ಠ. ಹಾಗೆ ತುಳಸಿ ಪೂಜೆಯು ಕೂಡ ಉತ್ತಮವಾದದ್ದು. ತುಳಸಿ ಪೂಜೆ, ಗೋಪೂಜೆಯನ್ನು ಮಾಡಿ ನಂತರ ನಾವು ಆಹಾರವನ್ನು ಸ್ವೀಕರಿಸೋದ್ರಿಂದ ನಮ್ಮ ಪೂಜೆಯ ಒಂದು ಅಥವಾ ನಮ್ಮ ಏಕಾದಶಿಯ ಒಂದು ವ್ರತ ಪೂರ್ಣವಾಗಿ ಪ್ರತಿಫಲವನ್ನು ಕೊಡ್ತಾ ಹೋಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಹಾಗೆ ಇನ್ನಷ್ಟು ಮತ್ತಷ್ಟು ವಿಡಿಯೋಗಳಿಗಾಗಿ ನನ್ನ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಏನಾದರೂ ತಪ್ಪಾಗಿದ್ದರೆ ನನಗೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಧನ್ಯವಾದಗಳು ಸ್ನೇಹಿತರೆ.